ಮಾನ್ಯ ಪ್ರದೀಪ್ ಈಶ್ವರ್ ಸಾಹೇಬರು ಏನು ರಾಜೀನಾಮೆ ಮಾತುಗಳನ್ನ ಮಾತಾಡಿದ್ದಾರೆ, ಕೊಟ್ಟ ಮಾತು ತಪ್ಪಿ ನಡೆದನ ಭಗವಂತ ಅನ್ನೋ ರೀತಿ ಏನು ಮಾತು ಕೊಟ್ಟಿದ್ದೀರಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಗೆದ್ದರೆ ನಾವು ರಾಜೀನಾಮೆ ಕೊಡ್ತೇವೆ, ಒಂದೇ ಒಂದು ಓಟು ಲೀಡ್ ಬಂದರೆ ರಾಜೀನಾಮೆ ಕೊಡ್ತೇವೆ ಅಂತ ಹೇಳಿ ತಾವು ಏನೋ ರಾಜ್ಯದ ಜನತೆಯ ಮುಂದೆ ನಿಂತು, ಅಂದರೆ ಮಾಧ್ಯಮಗಳ ಜೊತೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಭರವಸೆ ಕೊಟ್ಟಿದ್ದೀರಿ. ನಾವೇನು ಬಿ ಜೆ ಪಿ ಕಾರ್ಯಕರ್ತರು ಅಲ್ಲ, ಆದರೂ ಕೂಡ ಆಗ್ರಹ ಮಾಡ್ತಾ ಇದ್ದೇವೆ. ನಾನೊಬ್ಬ ಕನ್ನಡ ಪರ ಹೋರಾಟಗಾರನಾಗಿ ತಮ್ಮ ಏನು ಭರವಸೆ ಮಾತಿದೆ, ಆ ಮಾತು ಪ್ರತಿಯೊಬ್ಬನಿಗೂ ಕೂಡ ಮಾದರಿ ಆಗಬೇಕು. ತಾವು ಕಾಮಿಡಿ ರೀತಿ ಆಗಬಾರ್ದು. ಒಬ್ಬ ಶಾಸಕರು ಶಾಸಕರು ಅಂದರೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಎರಡು ಲಕ್ಷ ಮತದಾರರನ್ನ ಒಳಗೊಂಡಂಥ ಕ್ಷೇತ್ರಗಳಲ್ಲಿ ತಾವು ಆಯ್ಕೆಯಾಗಿರ್ತೀರಿ. ಆ ಎರಡು ಲಕ್ಷ ಮತದಾರರು ಕೂಡ ಮಾನ್ಯ ಶಾಸಕರುಗಳು ಏನು ಮಾತಾಡ್ತಾರೆ ಆ ರೀತಿ ನಡ್ಕೊತಾರೆ ಅಂತ ಹೇಳಿ ನಂಬಿರ್ತಾರೆ. ಅದರಿಂದ ತಾವು ಮಾತು ತಪ್ಪಬಾರ್ದು. ಮುಂದೆ ಬೇಕಾದರೆ ಚುನಾವಣೆ ಸ್ಪರ್ಧಿಸಿ ತಾವು ಅದೇ ಚುನಾವಣೆ ಗೆದ್ದು ತೋರಿಸಿ, ಆದರೆ ಮಾದರಿ ಆಗಬೇಕೇ ಹೊರತು ತಾವು ಎಲ್ಲೋ ಒಂದು ಕಡೆ ಈಗಾಗಲೇ ತಾವೆಲ್ಲೂ ಕೂಡ ಮಾತಾಡ್ತಾ ಇಲ್ಲ. ಅಂದರೆ ಸಾಕಷ್ಟು ಜನ ಪ್ರತಿಕ್ರಿಯೆ ಕೊಡ್ತಾಯಿದ್ರು ಕೂಡ ಇದ್ರ ಬಗ್ಗೆ ತಾವೆಲ್ಲೂ ಕೂಡ ಮಾತಾಡಿಲ್ಲ. ಕೂಡಲೇ ತಮ್ಮ ಸ್ಪಷ್ಟ ನಿಲುವನ್ನ ತಿಳಿಸ್ಬೇಕು, ಕೂಡಲೇ ತಾವು ರಾಜೀನಾಮೆ ಕೊಡಬೇಕು. ಮುಂದೆ ನಿಲ್ಲಿ, ಚುನಾವಣೆ ನಿಂತು ಗೆಲ್ಲೋದು ನಿಂಬಿಟ್ಟಂಥ ವಿಚಾರ. ಆದರೆ ಏನು ಇವತ್ತು ರಾಜ್ಯದ ಜನತೆಯ ಮುಂದೆ ತಾವು ದಿಟ್ಟತನ ಪ್ರದರ್ಶಿಸಬೇಕಿದೆ. ಯಾಕಂದರೆ ಒಂದು ಶಾಸಕರಾಗಿ ತಾವು ಮಾತುಗಳನ್ನ ಮಾತಾಡಿರೋವಂಥದ್ದು, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ತಾವು ಮಾತಾಡಿಲ್ಲ, ಒಬ್ಬ ಶಾಸಕನಾಗಿ. ಅಂದರೆ ತಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತು ಮಾತಾಡಿರೋದ್ರಿಂದ ಜನರು ತಮ್ಮಲ್ಲಿ ಭಾಳಷ್ಟು ಭರವಸೆ ಇಟ್ಕೊಂಡಿದ್ದಾರೆ. ಆ ಭರವಸೆನ ಹುಸಿ ಮಾಡದೆ, ಆ ಭರವಸೆನ ಸುಳ್ಳು ಮಾಡದೆ ತಾವು ರಾಜೀನಾಮೆ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಾವು ಮಾಡಬೇಕಾಗ್ತದೆ. ಅದು ನಿಮ್ಮ ಮನೆಯ ಮುಂದೆ ಪ್ರತಿಭಟನೆ, ಬಹಳಷ್ಟು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತೇವೆ. ನಾವೇನು ಸುಧಾಕರ್ ಅವರ ಬೆಂಬಲಿಗರು ಅಲ್ಲ, ಬಿ ಜೆ ಪಿಯ ಕಾರ್ಯಕರ್ತರು ಅಲ್ಲ. ಯಾಕೆ ಅಂದರೆ ಒಂದು ಜವಾಬ್ದಾರಿ ಇದ್ದಂಥ ಸ್ಥಾನದಲ್ಲಿರುವಂಥ ತಾವು ಮಾಡಿರುವಂಥ ಮಾತನ್ನು ನಡೆಸಬೇಕು. ಇಲ್ಲ ಅಂದರೆ ತಾವು ಮಾತಾಡಿರೋದು ಸುಳ್ಳು ಅಂತ ಹೇಳಿ ಕ್ಷಮೆ ಕೇಳಿ, ರಾಜ್ಯದ ಜನರ ಮುಂದೆ ಕ್ಷಮೆ ಕೇಳಬೇಕಾಗ್ತದೆ. ಅದರಿಂದ ತಾವು ಕೂಡಲೇ ಎರಡರಲ್ಲಿ ಒಂದು ತೀರ್ಮಾನ, ಒಂದು ರಾಜೀನಾಮೆ ಅಥವಾ ನಾನು ಮಾತಾಡಿದಂಥ ಮಾತು ತಪ್ಪಾಗಿದೆ ಅಂತ ಹೇಳಿ ಕ್ಷಮೆ ಕೇಳೋ ಅಂಥದ್ದು. ಇವೆರಡೂ ಮಾಡಲಿಲ್ಲ ಅಂದರೆ ಕನ್ನಡ ಪರ ಹೋರಾಟಗಾರನಾಗಿ ನಿಮ್ಮ ಮನೆಯ ಮುಂದೆ ಧರಣಿ ಕೂತು ಆ ರಾಜೀನಾಮೆ ಆಗುವವರೆಗೂ ಕೂಡ ನಾನು ಹೋರಾಟ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.